Hello, welcome back to my channel. ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಇಟ್ಕಿದ ಅವರೆ ಬೇಳೆ ಜೊತೆಗೆ mutton ಸಾರನ್ನ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಕಂಟಿನ್ಯೂಸ್ ಫೀವರ್ ಇತ್ತು ನನಗೆ 5 ಡೇಸಿಂದ. ಸೊ ವೀಡಿಯೋಸ್ ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ಸ್ಪೆಷಲ್ ಆದಂಥ mutton ಸಾರು ಮಾಡೋಣ ಅಂತ ತೋರಿಸೋಣ ಅಂತ ಬಂದಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದೆಡಿ ಪುದೀನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳ್ಗಿನ ಸ್ವಲ್ಪ ಕಡಿಮೆಯಾಗಿ ಕಾಯಿ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಸ್ಮಾಲ್ ಟೊಮ್ಯಾಟೊ, 1.5 ಆಗುವಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1.5 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಮತ್ತು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ ಮತ್ತು 1.5 ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ. ಇಲ್ಲಿ 6ರಿಂದ 7 ಲವಂಗ, ಸ್ವಲ್ಪ ಚಕ್ಕೆ, ಅರ್ಧ ಸ್ಪೂನ್ ಕಾಳು ಮೆಣಸು ಆ್ಯಂಡ್ ಅರ್ಧ ಸ್ಪೂನ್ ಗಸಗಸೆ. ಮತ್ತಿಲ್ಲಿ ಇತ್ಕಿದ ಅವರೇ ಬೇಳೆನ ಒಂದು 300 ಗ್ರಾಮ್ ಆಗುವಷ್ಟು ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ನೋಡ್ತಿದ್ದೀರಲ್ಲ. ಸೊ ನಾನು ಮೊದಲಿಗೆ ಇಲ್ಲಿ ಕುಕ್ಕರಲ್ಲಿ 1 kg ಆಗುವಷ್ಟು ಮಟನನ್ನು ಎಣ್ಣೆ ಹಾಕಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು 3/4 ಸ್ಪೂನ್ ಆಗುವಷ್ಟು ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. mutton ಮತ್ತು ಚಿಕನ್ಗೆ ಅರಿಶಿನ ಹಾಕಿ ಹುರ್ಕೊಬೇಕು ಫಸ್ಟು. ಸೊ ಇದು ಚೆನ್ನಾಗಿ ಫ್ರೈ ಆಗಲಿ. ಈ ಟೈಮಲ್ಲಿ ನಾನು ಕಲ್ಲುಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜನ ಏನು ಮಾಡ್ತಾರೆ, ಫ್ರೈ ಮಾಡ್ದಿರ ಹಾಗೆ ವಿಷಲ್ ತೊಗೋತಾರೆ. ಬಟ್ ನಾನು ಮಾಡೋವಾಗೆಲ್ಲ ಮಟನ್ನ ಚೆನ್ನಾಗಿ ಈ ಥರ ಹಸಿ ಸ್ಮೆಲ್ ಹೋಗೋ ಥರ ಹುರ್ಕೊಂಡು ಆಮೇಲೆ ನಾನು ವಿಸಲ್ನ ತೊಗೋತೀನಿ. ಈಗ ಇದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೋತೀನಿ. ಜಸ್ಟ್ mutton ಮುಳುಗೋವಷ್ಟಷ್ಟೇ ಹಾಕ್ಕೊಂಡು ನಾನು ಇದು ಕರೆಕ್ಟಾಗಿ 3 ವಿಷಲ್ನ ಬರ್ಸ್ಕೊತೀನಿ. ಇದರಲ್ಲೇ ನೀವು ಮಸಾಲ ಪುಡಿಗಳನ್ನೆಲ್ಲ ಹಾಕ್ಬೋದು, ಬಟ್ ಅದಕ್ಕಿಂತ ನಾನು ಮಾಡುವಂಥ ಒಂದು ಸ್ಟೈಲು ನನಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹೀಗೆ ಮಾಡ್ತೀನಿ. ಈಗ ಇದು 3 ವಿಷಲ್ ತೊಗೊಳ್ಳೋಣ ಸೈಡಲ್ಲಿ ಇಟ್ಬಿಟ್ಟು. ಹಾಗೆ ಈಗ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಅಂತ ಹೇಳಿದ್ರೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿ ಏನು ಕಟ್ ಮಾಡಿಟ್ಟಿದ್ದೆ, ಆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಈರುಳ್ಳಿನೇ ಮೇಯ್ನ್ ಇಂಗ್ರೀಡಿಯೆಂಟು, ನಾವಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಿದ್ದೀರಲ್ಲ, ಇದು ಒಂದು 1ರಿಂದ 2 ನಿಮಿಷದವರೆಗೂ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ಕೋತೀನಿ. ಸೊ ಈ ಟೈಮಲ್ಲಿ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿತ್ತು ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಕುಕ್ಕರ್ ಹತ್ರನೇ ವಿಷಲ್ ಬರ್ತಾ ಇದೆ, ಸೊ ನೋಡ್ತಿರ್ಬೋದು. ಈ ಟೈಮಲ್ಲಿ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದನ್ನೆಲ್ಲ ಫಸ್ಟೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಆ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಫ್ರೈ ಆದಮೇಲೆ ಈಗ ನಾನು ಚಕ್ಕೆ, ಲವಂಗ, ಗಸಗಸೆ ಮತ್ತು ಸ್ವಲ್ಪ ಕಾಳು ಮೆಣಸು ಏನಿಟ್ಟಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಆಗ್ತಾ ಇದೆ ಅನ್ನೋವಾಗ ನಾನು ಒಂದು ಮೀಡಿಯಮ್ ಸೈಜ್ ಹುಳಿ ಟೊಮ್ಯಾಟೊ ಏನಿಟ್ಟಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಸೊ ಇದನ್ನೆಲ್ಲ ಫ್ರೈ ಮಾಡೇ ಮಾಡಬೇಕಾ ಅಂತ ಹೇಳಿದ್ರೆ, ಸಾಂಬಾರು ಮೊದಲನೇದಾಗಿ mutton ಸಾರು ತುಂಬಾ ಫ್ಲೇವರ್ ಆಗಿ ಒಂದು ಫ್ರೆಶ್ ಫೀಲ್ ಇರುತ್ತೆ ಈ ಥರ ಮಾಡೋದ್ರಿಂದ. ಹಸಿ ಮಸಾಲಾಗಿನ ಈ ಥರ ಹುರಿದಿರೋ ಮಸಾಲ ಈಗ ಇಲ್ಲಿ ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು 40 ಸೆಕೆಂಡ್ ಟು 1 ಮಿನಿಟ್ವರೆಗೂ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಆದಮೇಲೆ ಕೊನೆಯದಾಗಿ ಮಸಾಲ ಪುಡಿಗಳು ಮತ್ತು ಕಡಲೆ ಏನಿಟ್ಟಿದೆ ಇದನ್ನು ಹಾಕ್ಕೊಂಡು ಇದು ಒಂದು 20 ಸೆಕೆಂಡ್ ಫ್ರೈ ಆದರೆ ಸಾಕು. ಸೊ ಅದೇ ಬಿಸಿನಲ್ಲೇ ಇದು ಫ್ರೈ ಆದರೆ ಸಾಕು, ಇದಕ್ಕೇನು ಜಾಸ್ತಿ ಫ್ಲೇಮ್ ಬೇಕು ಅಂತ ಏನಿಲ್ಲ. ಇದೆಲ್ಲ ಆದಮೇಲೆ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಇಟ್ಬಿಟ್ಟು ಇದನ್ನು ಆಮೇಲೆ ರುಬ್ಕೋಬೇಕಾಗತ್ತೆ. ಸೊ ನನಗೆ ಹಸಿ ಮಸಾಲಾಗಿನ್ನ ಈ ಥರ ಹುರಿದಿರೋ ಮಸಾಲನೇ ತುಂಬ ಇಷ್ಟ ಆಗುತ್ತೆ. mutton ಸಾರು ಅಥವಾ ಚಿಕನ್ ಸಾರು ಏನೇ ಮಾಡಿದ್ರೂ, ಗ್ರೇವಿ ಮಾಡಿದ್ರೂ ಅಷ್ಟೇ, ಆ ಥರನೂ ನಾನು ಟ್ರೈ ಮಾಡ್ತೀನಿ, ಈ ಥರನೂ ಕೆಲವೊಂದು ಸಲ ಟ್ರೈ ಮಾಡ್ತೀನಿ. ಸೊ ಇದು ಕಂಪ್ಲೀಟಾಗಿ ಆರಿದೆ ಇವಾಗ. ಇದರಲ್ಲಿರೋ ಬಿಸಿ ಎಲ್ಲ ಹೋಗಿದೆ. ಸೊ ಇವಾಗ ಇದನ್ನು ಜಾರಲ್ಲಿ ಹಾಕ್ಕೊಂಡು ಅದೇ ಬಾಂಡಿಲಿರೋ ನೀರನ್ನ ಸ್ವಲ್ಪ ಹಾಕ್ಕೊಂಡು ಒಂದು ಫೈನ್ ಪೇಸ್ಟಾಗಿ ಇದನ್ನು ರುಬ್ಕೋತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು ನೀವು ಎಷ್ಟು ಫೈನ್ ಪೇಸ್ಟಾಗಿ ಬಂದಿದೆ ಅಂತ ಹೇಳಿ. ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ mutton ಕೂಡ ವಿಸಲೆಲ್ಲ ಹೋಗಿ ಕಂಪ್ಲೀಟಾಗಿ ಆರಿದೆ, ಎಲ್ಲ ಕಂಪ್ಲೀಟಾಗಿ ಕುಕ್ ಆಗಿಬಿಟ್ಟಿದೆ mutton. ಸೊ ಈಗ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇಕ್ಕಿದ ಅವರೇ ಬೇಳೆ ಏನಿತ್ತು ಆ ಬೇಳೆನ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೊತೀನಿ. ಯಾಕಂದರೆ ಈ ಅವರೇ ಬೇಳೆನೂ ಕೂಡ ಹಸಿ ಸ್ಮೆಲ್ ಹೋಗಬೇಕಲ್ವ, ಅದಕ್ಕೋಸ್ಕರ ಇದಕ್ಕೆ ಉಪ್ಪೇನೂ ಹಾಕಲ್ಲ. ಆಲ್ರೆಡಿ ಮಟನಲ್ಲೆಲ್ಲ ಆ್ಯಡ್ ಮಾಡಿಬಿಟ್ಟಿದ್ದೀನಿ ಉಪ್ಪೆಲ್ಲ, ಅದಕ್ಕೋಸ್ಕರ ಉಪ್ಪು ಹಾಕ್ತಿಲ್ಲ. ಸೊ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡಿದ್ರೆ ಸಾಕು, ಹಸಿ ಸ್ಮೆಲ್ ಹೋಗ್ತಾ ಇದೆ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಬೇಯಿಸಿಟ್ಟಿದ್ವಿ mutton ಮತ್ತು ಅದು ನೀರೇನಿತ್ತು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಆ್ಯಡ್ ಮಾಡಾದಮೇಲೆ ನಿಮಗೆ ಎಷ್ಟು ಬೇಕು ನೀರು ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ನಾನು ಅದೇ ಕುಕ್ಕರಲ್ಲಿ ಸ್ವಲ್ಪ ನೀರನ್ನ ಹಾಕಿ ಇವಾಗ ಆ ನೀರನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಾಡಾದಮೇಲೆ ನಾನೇನು ರುಬ್ಬಿಟ್ಟಿದ್ದಂಥ ಮಸಾಲ ಇತ್ತು ಆ ಮಸಾಲನೂ ಕೂಡ ಇದರಲ್ಲಿ ಹಾಕೋತಾ ಇದ್ದೀನಿ. ಈ ಟೈಮಲ್ಲಿ ನಿಮಗೆ ಸಾಂಬಾರು ಯಾವ ರೀತಿ ಬೇಕೋ ಆ ರೀತಿ ನೀವು ನೀರನ್ನ ನೋಡಿ ಹಾಕೋಬೋದು. ನಮ್ಮ ಮನೇಲಿ ಸ್ವಲ್ಪ ತೆಳುವಾಗಿದ್ರೇ ಇಷ್ಟಪಡೋದು, ತುಂಬ ಗ್ರೇವಿ ಟೈಪ್ ಇದ್ದರೆ ಇಷ್ಟಪಡೋದಿಲ್ಲ. ಇವಾಗ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಉಪ್ಪು ಹಾಕಿ ಫೈನಲ್ ಆಗಿ ಪುದೀನ ಎಲೆಗಳನ್ನ ಹಾಕಿ ನಾನಿಲ್ಲಿ ಒಂದು 7ರಿಂದ 10 ನಿಮಿಷ ಮೀಡಿಯಮ್ ಟು ಹೈ ಎರಡು ಮಧ್ಯದಲ್ಲಿ ಇಟ್ಕೊಂಡು ನಾನು ಇದನ್ನು ಕುಕ್ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಕುಕ್ ಆಗಬೇಕಿದು. ಕಾಳು ಮತ್ತು mutton ಎಲ್ಲಾದರೂ ಫ್ಲೇವರು ಸಕ್ಕತ್ತಾಗಿರುತ್ತೆ. ಸೊ ಖಾರ, ಉಪ್ಪು, ಹುಳಿ ಪರ್ಫೆಕ್ಟಾಗಿ ಆಗಿದೆ ಎಲ್ಲ. ಇದನ್ನು ಕರೆಕ್ಟಾಗಿ ನಾನು 10 ನಿಮಿಷ ಕುಕ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ mutton ಬೆಂದಿದ್ರಿಂದ 10 ನಿಮಿಷಕ್ಕೆ ಇದ್ಕಿದ ಅವರೆಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಅಂದರೆ ಇದು ಓವರ್ ಕುಕ್ ಆಗಬಾರ್ದು, ಅವರೇ ಬೇಳೆ ಅಂತ ಏನಂತೀವಿ ಅದನ್ನು. ಸೊ ಓವರ್ ಕುಕ್ ಆಗಿಬಿಟ್ರೆ ಸಾಂಬಾರು ಇನ್ನೂ ತಿಕ್ಕಾಗೋಗ್ಬಿಡುತ್ತೆ. ಸೊ ಇದು ಕರೆಕ್ಟಾಗಿದೆ. ಈ ಟೈಮಲ್ಲಿ ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಒಂದು mutton ಸಾರು ರೆಡಿಯಾಗಿದೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನಾವು ನಮ್ಮ ಸ್ಟೈಲಲ್ಲಿ ಮಾಡುವಂಥದ್ದು. ನಮಗೆ ತೀರಾ ಗ್ರೇವಿಯಾಗಿ ಇಷ್ಟ ಆಗಲ್ಲ ಮುದ್ದೆಗೆ, ಅದಕ್ಕೋಸ್ಕರ ಆ ಥರ ಮಾಡಿರೋದು. ಈಗ ಮುದ್ದೆ ಕೂಡ ರೆಡಿ ಆಗ್ತಿದೆ. ಮುದ್ದೆ ಹಸ್ಬೆಂಡ್ ಮಾಡ್ತಿರೋದು. ಅವರು ಮುದ್ದೆನ ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಅವರೇ ಮಾಡ್ತಿರೋದು. ಸೊ ಫೈನಲಿ ಮುದ್ದೆ, mutton ಸಾರು, ಇದ್ಕಿದ ಅವರೇ ಬೇಳೆ mutton ಸಾರು ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಅಷ್ಟು ಪರ್ಫೆಕ್ಟಾಗಿ ಒಂದು mutton ಸಾರು ಬಂದಿತ್ತು. ನಾವೆಲ್ಲ ತುಂಬ ಇಷ್ಟಪಟ್ಟು ತಿಂದ್ವಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾನು ಬೇರೆ ಬೇರೆ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಯಾವುದಾದ್ರೂ ರೆಸಿಪಿ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ನಾನು ಆ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಆದಷ್ಟು ಬೇಗ ಹೊಸ ಹೊಸ ರೆಸಿಪಿಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.